ಈಗ ನಮ್ಮೊಂದಿಗೆ ಸುಭಾಷ್ ಹೂಗಾರ್ ಸರ್ ಇದ್ದಾರೆ, ಮಾತಾಡ್ತೀನಿ ಅವ್ರನ್ನ. ಸುಭಾಷ್ ಹೂಗಾರ್ ಸರ್, ಈ ಎಲೆಕ್ಷನ್ಗಳ ವಿಚಾರದಲ್ಲಿ ಎಲೆಕ್ಷನ್ ಸೋತಾಗ ಗೆದ್ದಾಗ ಆರೋಪಗಳು ಸಹಜ ಸಹಜ. ಏ ಏನೋ ಮೋಸ ನಡೆದಿದೆ ಇ ವಿ ಎಮ್ ಅಲ್ಲಿ, ನಾವು ಮೊದಲಿಂದ ಹೇಳ್ತಾ ಯಾರೋ ಹೇಳಿಬಿಡ್ತಾರೆ. ಬಟ್ ಈ ಬಾರಿಯ ಆರೋಪ ಸ್ವಲ್ಪ ವಿಭಿನ್ನವಾಗಿತ್ತು, ಕಾರಣ ಅವರದ್ದೇ ಡೇಟಾ ಇಟ್ಕೊಂಡು ಮಾಡಿದಂಥ ಒಂದು ಆರೋಪ ಇತ್ತು. ಸೊ ಇಂಥ ಸಂದರ್ಭಗಳಲ್ಲಿ ಯಾರೋ ಮತಪತ್ರದ ಪರವಾಗಿ ಬ್ಯಾಟಿಂಗ್ ಮಾಡೋ ಸಹಜ. ಈಗ ಅವ್ರದ್ದೇ ಪಾರ್ಟಿ ಒಬ್ಬ ನಾಯಕ ಬಂದು ಇ ವಿ ಎಂ ಸರಿ ಇಲ್ಲ ರೀ, ಹಿಂಗೆಲ್ಲ ಮಾಡಿದಾರೆ ನಮಗೆ, ಮತಪತ್ರ ಸರಿ ಇಲ್ಲ. ಬಟ್ ನಾನು ಇಡೀ ಆ ಒಂದು ಆರೋಪದಲ್ಲಿ, ಇಡೀ ಈ ಚುನಾವಣಾ ಆಯೋಗದ ಮೇಲೆ ಆರೋಪದಲ್ಲಿ ನಾನು ಗಮನಿಸಿದ್ದೇನು ಅಂತ ಹೇಳಿದ್ರೆ, ಇ ವಿ ಎಂ ಮೇಲೆ ಆರೋಪ ಬರಲಿಲ್ಲ. rahul gandhi ಮಾಡಿದಂಥ ಆರೋಪ ಇ ವಿ ಎಂ ಕೇಂದ್ರೀಕೃತವಾಗಿರಲಿಲ್ಲ ಸುಭಾಷ್ ಸರ್. ಇದ್ದದ್ದು ಮತಪತ್ರಗಳು, ತಪ್ಪು ತಪ್ಪು ವಿಳಾಸಗಳು, ಒಂದೇ ವಿಳಾಸದಲ್ಲಿ ಹಲವಾರು ಜನ, ವೋಟರ್ I ಡಿಯಲ್ಲಿ ಫೋಟೋಗಳು ಕಾಣಿಸಲ್ಲ, ಅವರ ಅಪ್ಪನ ಹೆಸರು ಏನೇನೋ ಇದೆ, ಇಂಥ ನಕಲಿಗಳನ್ನು ಸೃಷ್ಟಿ ಮಾಡಿಕೊಂಡು ವೋಟ್ ಚೋರಿ. ಇದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಮೇಲೆ ಬಂದಂಥ ಆರೋಪ ಆಗಿರಲಿಲ್ಲ ಈ ಬಾರಿ. ಸೊ ತುಂಬಾ ಸೀದಾ ಸಾದಾ. ಈಗ ಒಂದು ಮತಪತ್ರ ನಿಮಗೆ ಕೊಟ್ಟಾಗ ಅಥವಾ ಮತದಾರರ ಪತ್ರ ಪತ್ರ ನಿಮ್ಮ ಕೈಗೆ ಈ ಥರ ಕೊಟ್ಟಾಗ ಹೆಸರು ಇರ್ತಾವಲ್ಲಿ, ಹೆಸರೇ ಮೋಸ ಇದೆ, ಇವ್ನು ನಾಲ್ಕು ನಾಲ್ಕು ಬೂತಲ್ಲಿದ್ದಾನೆ ಇವನು, ಎರಡೆರಡು ನಾಲ್ಕು ನಾಲ್ಕು ರಾಜ್ಯದಲ್ಲಿದ್ದಾನೆ ಇವನು ಅಂತ ಹೇಳಿದಾಗ ಆ ಡೌಟ್ ಆಯೋಗ ಕ್ಲಿಯರ್ ಮಾಡಬೇಕು. ಇ ವಿ ಎಂ ಮೇಲೆ ಬಂದಂಥ ಆರೋಪ ಅಲ್ಲ ಅದು. ಇದನ್ನ E V M E V M ತಿರುಗಿಸ್ಬಿಟ್ರು, ಇಂಥ ಇವರು ಮೋಸ ಮಾಡ್ತಿದ್ದಾರೆ ಅಂದಾಗ ನಾನು ಇನ್ನೂ ಒಂದು ಕೇಳ್ತೀನಿ. ಈಗ ಇವ್ರು ಮತಪತ್ರ ಮಾಡಕ್ಕೆ ಹೋದ್ರು, ಯಾರು ಮತಪತ್ರದ ಮೂಲಕವಾಗಿ ವೋಟಿಂಗ್ ನಡೀಲಿ ಅಂತ ಹೇಳಿ ಒಂದು ತಿದ್ದುಪಡಿ ತಂದಿದ್ದಾರೆ. ಈಗ ಇಲ್ಲಿ ಪ್ರಶ್ನೆ, ಮತದಾರರ ಪಟ್ಟಿಯಲ್ಲ ದೋಷವನ್ನೇ ನೀವು ಸರಿ ಮಾಡದೆ ಮತಪತ್ರ ಅಂತ ಕೂಡ ನಾಲ್ಕು ಬೂತ್ಗೆ ಅವನೇ ಬರ್ತಾನೆ, ನಾಲ್ಕು ಬೂತ್ಗೆ ಅವನೇ ಬಂದು ಮತಪತ್ರ ಇಟ್ಕೊಂಡೇ ವೋಟ್ ಮಾಡ್ತಾನೆ.
ಅಲ್ಲೇ
ಇದು ಇದು ಎಫೆಕ್ಟಿವ್ ನಿರ್ಧಾರನಾ ಸುಭಾಷ್ ಸರ್?
ಪೇಂಟಿಂಗ್ ಹೊಡಿತಾನೆ.
ಇಲ್ಲ ರಮಾಕಾಂತ್, ಈಗ ಇವತ್ತು ಕ್ಯಾಬಿನೆಟ್ ಅಲ್ಲಿ ಏನ್ ಡಿಸಿಷನ್ ಆಗಿದೆ ಅದು ಮತಪತ್ರದ ಮೂಲಕ ಚುನಾವಣೆ ನಡಿಬೇಕು ಅನ್ನುವುದರ ಜೊತೆಗೆ ಮತದಾರರ ಪಟ್ಟಿಯನ್ನು ಕೂಡ ಪ್ರತ್ಯೇಕವಾಗಿ ರೆಡಿ ಮಾಡಬೇಕು ಅನ್ನುವ ಒಂದು ನಿರ್ಧಾರ ಕೂಡ ಅದರೊಳಗಡೆ ಸೇರಿದೆ.
ಹ್ಮ್ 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 ಹ್ಮ್
ನಾವೇನ್ ಮಾಡ್ತೀವಿ ಈಗ ಅಸೆಂಬ್ಲಿ ಎಲೆಕ್ಷನ್ಗೆ, ಲೋಕಸಭೆ ಎಲೆಕ್ಷನ್ಗೆ ಯಾವ ಮತದಾರರ ಪಟ್ಟಿ ಇರ್ತದೋ ಅದೇ ಮತದಾರರ ಪಟ್ಟಿಯನ್ನ ಬಳಸ್ಕೊಂಡು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಆದ್ರೆ ಈಗ ರಾಜ್ಯ ಚುನಾವಣಾ ಆಯೋಗ ಪ್ರತ್ಯೇಕವಾದಂತ ಮತದಾರರ ಪಟ್ಟಿಯನ್ನ ತಯಾರು ಮಾಡಬೇಕು ಅಂತ ಕೂಡ ಕ್ಯಾಬಿನೆಟ್ ಡಿಸಿಷನ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಇದು ಒಂದು ಪಾರ್ಟ್. ಎರಡನೇದು, ಈಗ ಒಟ್ಟಾರೆ ದೇಶದೊಳಗಡೆ ನಡೆದಿರುವಂತ ಈ ವಿವಾದ, ಬಿಕ್ಕಟ್ಟು, ಇದೇನ್ ಚರ್ಚೆ ಆಗ್ತಾ ಇದೆ, ಇದ್ರ ಬಗ್ಗೆ ನಾವು ಮಾತಾಡೋದಾದ್ರೆ ಇದು ಯಾರೋ ಜನಸಾಮಾನ್ಯರಿಗೆ ಡೌಟ್ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಡೌಟ್ ಇದೆ ಅಂತ ಬಿಜೆಪಿಯ ವಕ್ತಾರರು ಹೇಳಿದ್ರು.
ಹ್ಮ್ ಹ್ಮ್
ಇದು ಕೇವಲ ಕೆಲವರು ಮಾತ್ರ ಈ ರೀತಿ ಡೌಟ್ ಪಟ್ಟಿದ್ರೆ
ಹ್ಮ್
ಇಲ್ಲಿಯವರೆಗೂ ಕೂಡ ಆ ವಿಚಾರ ಜೀವಂತವಾಗಿ ಇರ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಹ್ಮ್
ಆಗಸ್ಟ್ ಏಳನೇ ತಾರೀಕಿಗೆ rahul gandhi ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು.
ಹ್ಮ್
ಈಗ ಒಂದು ತಿಂಗಳ ಆಗ್ತಾ ಬಂತು.
ಹ್ಮ್
ಈ ಒಂದು ತಿಂಗಳ ಅವಧಿ ಒಳಗಡೆನೂ ಕೂಡ ದೇಶದ ಅತ್ಯಂತ ದೊಡ್ಡದಾದಂತ ಇಶ್ಯೂ ಯಾವ್ದಾದ್ರು ಇದ್ರೆ ಅದು ವೋಟ್ ಚೋರಿ ಇಶ್ಯೂನೇ.
ಹ್ಮ್ ಹ್ಮ್
ಉಳಿದಂತ ಎಲ್ಲಾ ವಿಚಾರಗಳು ಇರ್ಬೋದು, ಬಹಳಷ್ಟು ಚರ್ಚೆ ಆಗ್ತಾ ಇರ್ಬೋದು, ಏನೇನೋ ಬೆಳವಣಿಗೆಗಳಾಗಿರ್ಬೋದು, ಆದ್ರೆ ವೋಟ್ ಚೋರಿ ಇಶ್ಯೂ ಏನಿದೆ ಅದು ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ.
ಹ್ಮ್
ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ ಅಂತಂದ್ರೆ ಅದ್ರೊಳಗೆ ಜನರ ಮನಸ್ಸಿನೊಳಗಡೆ ಡೌಟ್ ಬಂದಿದೆ. ಜನರ ಮನಸ್ಸಿನೊಳಗಡೆ ಡೌಟ್ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತವ್ರು ಅದನ್ನ ಪರಿಹಾರ ಮಾಡ್ಲೇಬೇಕು. ಪರಿಹಾರ ಮಾಡದೇ ಇದ್ರೆ ಅದು ಇನ್ನೂ ಕೂಡ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ.
ಹ್ಮ್
ಇದನ್ನ ಸಂಬಂಧಪಟ್ಟವರು ತಿಳ್ಕೊಳ್ಬೇಕು. ವಿಶೇಷವಾಗಿ election commission ಅವರು.
ಹ್ಮ್
election commission ಅವರು ಯಾವ ಪ್ರಶ್ನೆಗಳಿಗೂ ಕೂಡ ಸರಿಯಾದ ಉತ್ತರವನ್ನ ಕೊಡ್ಲೇ ಇಲ್ಲ, ಒಂದು ಪ್ರಶ್ನೆಗೂ ಕೂಡ ಕೊಡ್ಲೇ ಇಲ್ಲ. ಹಾಸ್ಯಾಸ್ಪದ ಆಗ್ಬಿಟ್ರು, ಜೋಕರ್ ಆಗ್ಬಿಟ್ರು.
ಹ್ಮ್
ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡದೇ ಇದ್ದಿದ್ರೆ ಬಹುಶಃ ಇನ್ನೂ election commission ಮರ್ಯಾದೆ ಉಳಿತಿತ್ತು ಅಂತ ನನಗನ್ಸ್ತದೆ.
ಫೈನ್
ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ನಂತರ ಅವರು ಇನ್ನೊಂದ್ ಸ್ವಲ್ಪ election commission ಅನ್ನ ವಿಶ್ವಾಸಾರ್ಹತೆಯನ್ನ ಕಡಿಮೆ ಮಾಡಿದ್ರು, ತಮ್ಮ ಮರ್ಯಾದೆಯನ್ನು ಕೂಡ ಕಳ್ಕೊಂಡ್ರು, ಆ ಚುನಾವಣಾ ಆಯೋಗದ ಘನತೆಯನ್ನು ಕೂಡ ಕಳೆದ್ರು ಅಂತ ನನ್ಗನ್ಸ್ತದೆ.
ಫೈನ್. ಧರ್ಮಸೇನ ಅವರೇ, ಧರ್ಮಸೇನ ಅವರು ಜಾಯ್ನ್ ಆಗಿದ್ದಾರೆ ನಮ್ಮನ್ನ, ಎಕ್ಸ್ ಎಮ್ ಎಲ್ ಸಿ ಕಾಂಗ್ರೆಸ್ನ ಮುಖಂಡರು.
ಆಫ್ಟರ್ ಲಾಂಗ್ ಟೈಮ್ ಮಾತಾಡ್ತಾ ಇದ್ದೀನಿ ಸರ್.
ಧರ್ಮಸೇನಾ ಸರ್, ಧರ್ಮಸೇನಾ ಅವರು, ಧರ್ಮ.